ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ರಾಯಚೂರು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಇಂದು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಸಂಗನಲ್ಲ ಗ್ರಾಮದಲ್ಲಿ ದಲಿತನಿಗೆ ಹೇರ್ ಕಟ್ ಮಾಡಲು ನಿರಾಕರಿಸಿದವನನ್ನು ಕತ್ತರಿಯಿಂದ ತಿವಿದು ಕೊಲೆ ಮಾಡಿದ ಕ್ಷೌರಿಕನನ್ನು ಗಲ್ಲು ಶಿಕ್ಷೆಗೆ ಗುರಿಪಡಿಸಬೇಕೆಂದು ಒತ್ತಾಯಿಸಿ ದೇವದುರ್ಗ ತಹಶೀಲ್ದಾರ್ ಮುಖಾಂತರ ಮನವಿ ಪತ್ರ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಸಂಘದ ರಾಯಚೂರು ಜಿಲ್ಲಾ ಅಧ್ಯಕ್ಷರಾದ ಹನುಮಂತಪ್ಪರವರು ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಯಲಬುರ್ಗಾ ತಾಲೂಕಿನ ಸಂಗನಾಳ ಗ್ರಾಮದಲ್ಲಿ ಏನು 2 ದಿನ ಹಿಂದೆ ಒಬ್ಬ ದಲಿತ ಅಲ್ಲಿ ಚೌರದ ಅಂಗಡಿ ಕಟಿಂಗ್ ಮಾಡಿಸಕ್ಕೆ ಹೋದ ಸಂದರ್ಭದಲ್ಲಿ ನೀನು ದಲಿತ ಇದ್ದೆ, ನೀನು ಅಸ್ಪೃಶ್ಯ ಇದ್ದೆ, ನೀನು ಕೀಳು ಜಾತಿ ಇದ್ದೆ ಅಂತೇಳಿ ಆ ಕಟಿಂಗ್ ಮಾಡೋನ್ ಏನಪ್ಪ ಅಂದ್ರ ನೀನು ಕಟಿಂಗ್ ಮಾಡಂಗಿಲ್ಲ ಅಂತೇಳಿ ಆ ಮಾಡುವಂತ ಕತ್ತರಿಯಿಂದ ತಿವಿದು ಅವನು ಕೊಲೆ ಮಾಡಿರ್ತಾನ. ಆದ್ರೂ ಕೂಡ ಇವನು ಅವನನ್ನು ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಆದ್ರೆ ಈಗ ದಲಿತರು ಇನ್ನೂ ಕೂಡ ಹಳ್ಳಿಗಳಲ್ಲಾಗಲಿ ಪಟ್ಟಣಗಳಾಗಲಿ ಅಸ್ಪೃಶ್ಯರಾಗಿ ಕಾಣ್ತಿದ್ದಾರೆ. ನಾವ್ ಯಾಕೆ ಹೇಳ್ತಪ್ಪ ಅಂದ್ರೆ ಆಳುವಂತ ಸರ್ಕಾರ ಅದ್ರ ಬಗ್ಗೆ ನಿಗಾ ವಹಿಸಿ ಮಾನ್ಯ ಗೃಹ ಮಂತ್ರಿಗಳೇನಪ್ಪ ಅಂತಂದ್ರ ಆ ಆರೋಪಿಯನ್ನ ಗಲ್ಲು ಶಿಕ್ಷೆಗೆ ಗುರಿಪಡಿಸುವಂತ ಒಂದು ಆದೇಶ ಹೊರಡಿಸಬೇಕಾಗಿ ಆ ಒಂದು ಮನವಿ ಪತ್ರ ಕೂಡ ಈ ಸಂದರ್ಭದಲ್ಲಿ ಮಾನ್ಯ ತಹಶೀಲ್ದಾರಿಗೆ ಕೊಡಕ ಬಯಸ್ತಿದ್ವಿ. ಮಾನ್ಯ ಗೃಹ ಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ. ವಿಷಯ: ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಸಂಗನಾಳ ಗ್ರಾಮದಲ್ಲಿ ದಲಿತನಿಗೆ ಹೇರ್ ಕಟಿಂಗ್ ಮಾಡಲು ನಿರಾಕರಿಸಿ ಆತನನ್ನು ಕತ್ತರಿಯಿಂದ ತಿವಿದು ಕೊಲೆ ಮಾಡಿದ ಚೌರಿಕನನ್ನು ಗಲ್ಲು ಶಿಕ್ಷೆಗೆ ಗುರಿಪಡಿಸಬೇಕೆಂದು ಒತ್ತಾಯಿಸಿ ದೇವದುರ್ಗ ತಹಶೀಲ್ದಾರ್ ಮುಖಾಂತರ ಮನವಿ ಪತ್ರ. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಜಿಲ್ಲಾ ಸಮಿತಿ ರಾಯಚೂರು ವತಿಯಿಂದ ಮನವಿ ಮಾಡಿಕೊಳ್ಳುವುದೇನೆಂದರೆ, ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಸಂಗನಾಳ ಗ್ರಾಮದಲ್ಲಿ ಸೆಲೂನ್ ಅಂಗಡಿಗೆ ತೆರಳಿದ ದಲಿತ ಯುವಕನಾದ ಯಮುನಪ್ಪ ತಂದೆ ಈರಪ್ಪ ಬಂಡಿಹಾಳ್, ವಯಸ್ಸು 33, ಈತನನ್ನು ಅದೇ ಗ್ರಾಮದ ಮುದುಕಪ್ಪ ತಂದೆ ಆದಪ್ಪ ಹಡಪದ್ ಈತನು ನೀನು ಕೀಳು ಜಾತಿಯವನು, ನಿನಗೆ ನಾನು ಹೇರ್ ಕಟಿಂಗ್ ಮಾಡುವುದಿಲ್ಲ ಎಂದು ಜಾತಿ ನಿಂದನೆ ಮಾಡಿ, ಯಮನೂರಪ್ಪ ನಾನು ಮನುಷ್ಯನು ಅಲ್ವಾ, ನನಗೇಕೆ ಕಟಿಂಗ್ ಮಾಡುವುದಿಲ್ಲ ಎಂದು ಪ್ರಶ್ನೆ ಮಾಡಿದ್ರಿಂದ ಏಕಾಏಕಿ ಮುದುಕಪ್ಪ ಆತನಿಗೆ ಕತ್ತರಿಯಿಂದ ತಿವಿದು ಕೊಲೆ ಮಾಡಿರ್ತಾನೆ. ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು 78 ವರ್ಷ ಗತಿಸಿದ್ರು ಕೂಡ ಕೂಡ ಇನ್ನೂ ಅಸ್ಪೃಶ್ಯತೆ ಎಂಬುದು ಜೀವಂತವಾಗಿದೆ. ನಾವು ನೋಡಿದ ಹಾಗೆ ಕೊಪ್ಪಳ ಜಿಲ್ಲೆಯ ಎಲ್ಲ ತಾಲೂಕಿನ ಹಳ್ಳಿಗಳಲ್ಲಿ ಇದುವರೆಗೂ ದಲಿತರಿಗೆ ಗುಡಿ ಗುಂಡಾರಗಳಲ್ಲಿ ಪ್ರವೇಶವಿಲ್ಲ, ಚಾ ಹೋಟ್ಲ್ಗಳಲ್ಲಿ ಪ್ರವೇಶವಿಲ್ಲ. ದಲಿತರಿಗೆ ಕೂಡುವುದಕ್ಕೆ ಹಲವಾರು ದಲಿತರ ಮಹಿಳೆಯರಿಗೆ ಅತ್ಯಾಚಾರ, ಕೊಲೆ, ಸುಲಿಗೆ ಘಟನೆಗಳು ಕೂಡ ನಡೆಯುತ್ತಾ ಇದ್ದಾವೆ. ಆದರೆ ನಮಗೆ ಇನ್ನು ಮುಟ್ಟು ಮೈಲಿಗೆ ಎಂಬುದು ತಪ್ಪಿಲ್ಲ. ಆಳುವಂತ ಸರ್ಕಾರ ಇಂತಹ ಘಟನೆಯ ಬಗ್ಗೆ ಎಚ್ಚರಿಕೆ ವಹಿಸದೆ ಮೌನಕ್ಕೆ ಶರಣಾಗಿದ್ದಾರೆ.
ಏಕೆ ಬೇಕು?
ನಾನು ಒಬ್ಬ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾದ ಶಿವರಾಜ್ ತಂಗಡಗಿ ಮಾನವೀಯತೆ ಇಲ್ಲದ ಮನುಷ್ಯ. ಸೌಜನ್ಯಕ್ಕಾದ್ರೂ ಆ ಬಡ ಕುಟುಂಬಕ್ಕೆ ಭೇಟಿ ನೀಡಿ ಸಾಂತ್ವನ ಹೇಳಬಹುದಾಗಿತ್ತು. ಅವರು ಸಂವಿಧಾನದ ಅಡಿಯಲ್ಲಿ ಮಂತ್ರಿಯಾಗಿದ್ದು ಮರೆತಿದ್ದಾರೆ. ತಾನು ಒಬ್ಬ ದಲಿತ ಮಂತ್ರಿ, ತಾನೊಬ್ಬ ದಲಿತನಾಗಿ ದಲಿತನನ್ನು ಕೊಂದ ಹಾಕಿರುವುದು ಅವರ ಗಮನಕ್ಕೆ ಬಂದಿರುವ. ಆದ್ರಿಂದ ಕೊಪ್ಪಳ ಜಿಲ್ಲಾ ಆಡಳಿತಕ್ಕೆ ಎಚ್ಚರಿಸುವುದೇನೆಂದರೆ, ಜಿಲ್ಲೆಯಲ್ಲಿ ಇಂಥ ಘಟನೆಗಳು ಜರುಗದ ಹಾಗೆ ಕ್ರಮ ವಹಿಸಿ ಕೊಲೆ ಮಾಡಿದ ಕೊಲೆಗಡಕರನ್ನು ಗಲ್ಲು ಶಿಕ್ಷೆಗೆ ಗುರಿಪಡಿಸಬೇಕು. ಒಂದು ವೇಳೆ ನಿಷ್ಕಾಳಜಿ ವಹಿಸಿದರೆ, ಸರ್ಕಾರ ನಿಷ್ಕಾಳಜಿ ವಹಿಸಿದರೆ ರಾಜ್ಯದಾದ್ಯಂತ ಚಳವಳಿ ಮಾಡಬೇಕಾಗ್ತದೆ. ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಎಂಆರ್ಪಿ ಜಿಲ್ಲಾ ಸಮಿತಿ ವತಿಯಿಂದ ಒತ್ತಾಯಿಸುತ್ತೇವೆ.
ಟಾಟಾ ಕಾಯ್ದೆ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು. ನ್ಯಾಯ ಬೇಕು.